ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಲು thanumanu29ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಭಾನುವಾರ. ನಾನು ಇವತ್ತು ಸ್ಪೆಷಲ್ ಸಾಂಬಾರು ಮಾಡ್ತಾಯಿದ್ದೀನಿ. ಏನು ಅಂದರೆ ಉದ್ಕ ಅಂತ ಹೇಳ್ತೀವಿ ನಮ್ಮ ಕಡೆ, ಆ್ಯಂಡ್ ಬಸ್ಸಾರು ಅಂತ ಕೂಡ ಹೇಳ್ತಾರೆ. ಆ ಸಾಂಬಾರು ಹೇಗೆ ಮಾಡ್ತಾಯಿದ್ದೀವಿ, ಏನು ಸಾಮಗ್ರಿ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ ಅಂದರೆ, ಇಲ್ಲಿ ಮೊದಲನೇದಾಗಿ ಇದು ಹಲಸಿನಕಾಯಿ ಹಣ್ಣಿರುತ್ತಲ್ವ, ಅದರೊಳಗಿನ ಬೀಜ, ಇದು ಹಲಸಿನ ಬೀಜ ಅಂತ ನೋಡಿ. ಹಲಸಿನ ಹಣ್ಣು ಇರುತ್ತಲ್ವ, ಅದರದ್ದು ಬೀಜ ತೊಗೊಂಡಿದ್ದೀವಿ. ನೆಕ್ಸ್ಟ್ ಬಂದುಬಿಟ್ಟು ಇದು ಹಲಸಂದಿ ಕಾಳು ನೋಡಿ, ಹಲಸಂದಿ ಕಾಳು ಇದನ್ನು ಮೊಳಕೆ ಕಟ್ಟಿದ್ದೆ ನಾನು ನೋಡಿ, ಕಾಣಿಸ್ತಾ ಇದೆಯಾ? ಹಲಸಂದಿ ಕಾಳು ಮತ್ತು ಹಲಸಿನ ಬೀಜವನ್ನು ಹಾಕ್ಬಿಟ್ಟು ನಾನಿವತ್ತು ಬಸ್ಸಾರು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಬನ್ನಿ ನೋಡ್ಕೊಂಬರೋಣ. ಮೊದಲಿಗೆ ನೋಡಿ, ಈ ಕಾಳನ್ನು ತೊಳ್ಕೊಬೇಕು, ನೀಟಾಗಿ ವಾಶ್ ಮಾಡಿಕೊಂಡು ಆನಂತರ ಬೇಯಿಸೋದಕ್ಕಿಡಬೇಕು. ನೋಡಿ, ವಾಶ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಚೆನ್ನಾಗಿ ವಾಶ್ ಮಾಡಿ ನೆನೆ ಹಾಕಿ ಆನಂತರನೇ ಮೊಳಕೆ ಕಟ್ಟಿರ್ತೀವಿ, ಆದರೂ ಕೂಡ ಒಂದು ಸಾರಿ ವಾಶ್ ಮಾಡಿಬಿಟ್ಟೆ ಬೇಯೋದಕ್ಕಿಡಬೇಕು. ನೋಡಿ, ಸಾಕು, ಒಂದು ಸಲ ಮಾಡಿದರೆ ಸಾಕಾಗುತ್ತೆ. ವಾಶ್ ಮಾಡಿ ಈಗ ಬೇರೆ ಪಾತ್ರೆಗೆ ತೊಗೊತೀರಿ ಇದನ್ನು. ನೋಡಿ, ಈ ಪಾತ್ರೆಗೆ ತಕ್ಕೊಳ್ತಾ ಇದ್ದೀನಿ. ಇದರಲ್ಲೇ ಬೇಯಿಸೋದಕ್ಕಿಡೋದು, ಹಾಗಾಗಿ ಇದೇ ಪಾತ್ರೆಗೆ ಎಲ್ಲ ಹಾಕೊಳ್ತಾ ಇದ್ದೀನಿ ಕಾಳುಗಳನ್ನ. ಇವಾಗ ಈ ಹಲಸಿನ ಬೀಜಕ್ಕೆ ಒಂದು ಗತಿ ಕಾಣಿಸ್ಬೇಕಲ್ಲ, ಹೇಗೆ ತೋರಿಸುವೆ ನೋಡಿ. ಒಂದು ಹಲಸಿನ ಬೀಜ ತಗೊಳ್ಳೋದ, ಈ ಥರ ಹಿಂಗೆ ಜಜ್ಕೊಂಡ್ಬಿಡೋದು. ಹಿಂಗೆ ಹಿಂಗೆ ಜಜ್ಜಿದ ಮೇಲೆ ಅದ್ರ ಮೇಲಿನ ಸಿಪ್ಪೆ ಇರುತ್ತಲ್ಲ, ಅದು ಓಪನ್ ಆಗುತ್ತೆ. ಅದನ್ನು ತೆಗೆದು ಬಿಡಬೇಕು. ಈ ಸಿಪ್ಪೆ ಎಲ್ಲ ತೆಗೆದು ಆ ನಂತರ ಇದನ್ನು ವಾಶ್ ಮಾಡಿಕೊಂಡು ಆ ಕಾಳನ್ನು ಹಾಕ್ಕೊಂಡಿದ್ವಲ್ಲ ಅದೇ ಪಾತ್ರೆಗೆ ಹಾಕಿ ಬೇಯಿಸ್ಬೇಕು ಅಷ್ಟೇ. ಆ ನಂತರ ಏನೇನು ಮಾಡಬೇಕು ಇದು ಬೇಯೋದೊಳಗೆ ಅದನ್ನು ತೋರಿಸ್ತೀನಿ ನೋಡಿ. ಇನ್ನೊಂಚೂರು ಜಜ್ಕೋಬೋದು ಹಿಂಗೆ, ಇಷ್ಟೇ, ಈ ಥರ ಜಜ್ಕೊಳ್ಳೋದು. ನಾವು ಚಿಕ್ಕವರಿದ್ದಾಗ ಹಲಸಿನ ಬೀಜ ಸುಟ್ಕೊಂಡು ತಿಂತಾಯಿದ್ವಿ ಕೆಂಡದಲ್ಲಿ, ಸೂಪರಾಗಿರ್ತಾಯಿತ್ತು. ಆ್ಯಂಡ್ ನೋಡಿ, ಇದು ಹಲಸಿನ ಬೀಜನ ನಾವು ಯಾಕೆ ಫಸ್ಟು ಜಜ್ಜಿ ಆ ನಂತರ ತೊಳಿತೀವಂದರೆ, ಫಸ್ಟೇ ತೊಳೆದು ಬಿಟ್ಟರೆ ಜಜ್ಜೋಕೆ ಬರೋದಿಲ್ಲ. ಇದು ಈಗ ಸಿಪ್ಪೆ ಇರುತ್ತಲ್ವ, ಇದೆಲ್ಲ ಫುಲ್ಲು ಜಾರ್ತಾ ಇರುತ್ತೆ. ಹಾಗಾಗಿ ಫಸ್ಟು ಜಜ್ಕೊಳ್ಳೋದು, ಆಮೇಲೆ ತೊಳ್ಕೊಳ್ಳೋದು ಅಷ್ಟೇ. ಎಸ್ ನೋಡಿ, ಅದನ್ನು ವಾಶ್ ಮಾಡ್ಕೊಂಡು ಎರಡನ್ನೂ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಹಲಸಿನ ಬೀಜ ಮತ್ತು ಅಲಸಂದಿ ಕಾಳು. ಇವು ಮುಳುಗೋ ಅಷ್ಟು ನೀರನ್ನು ಹಾಕಿದ್ದೀನಿ ಫುಲ್. ನೋಡಿ, ಜಾಸ್ತಿನೇ ಹಾಕಿ ನೀರನ್ನು, ಯಾಕಂದರೆ ನಮಗೆ ಆ ನೀರು ಬೇಕು ಅದಕ್ಕೆ. ಸ್ವಲ್ಪ ಕಡಿಮೆ ಆಯಿತು ಅಂದರೆ ಮತ್ತೆ ನೀವು ಬೇಯುವಾಗ ಮತ್ತೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬಹುದು. ಈಗ ಇದನ್ನು ಬೇಯಿಸೋದಕ್ಕೆ ಇಡಬೇಕು. ಈಗ ಉಪ್ಪು ಹಾಕಿಲ್ಲ, ಒಂದು 70% ಬೆಂದಾದಮೇಲೆ ಉಪ್ಪನ್ನು ಹಾಕಬೇಕು. ಎಸ್ ಬನ್ನಿ, ಇದನ್ನು ಬೇಯಿಸೋದಕ್ಕೆ ಇಟ್ಬಿಡೋಣಂತೆ. ಎಸ್, ಬೇಯಿಸೋದಕ್ಕೆ ಇಟ್ಟಿದ್ದೀವಿ ಈಗ. ಎಸ್, ಕಾಳು ಒಂದು 80 to 90% ತನಕನೂ ಬೆಂದಿದೆ. ಈ ಟೈಮಲ್ಲಿ ಉಪ್ಪು ಹಾಕಿದ್ರು ನಡೆಯುತ್ತೆ. ಉಪ್ಪನ್ನು ಹಾಕೋಣ ಇವಾಗ. ಹಾಕ್ತಾ ಇದ್ದೀನಿ. ಕಲ್ಲುಪ್ಪೇ ಹಾಕಿ, ಯಾಕಂದರೆ ಕರಗುತ್ತಲ್ವಾ, ಅದಕ್ಕೆ ನೋಡ್ಕೊಂಡು ಸ್ವಲ್ಪನೇ ಹಾಕಿರಿ. ಆನಂತರ ಕಟ್ಟು ಬಸ್ಕೊಂಡ ಮೇಲೆ ನಾವು ಖಾರ ಎಲ್ಲ ರುಬ್ಬಿ ಸಾಂಬಾರು ಮಾಡ್ತೀವಲ್ವ, ಅವಾಗ ಉಪ್ಪು ಕಡಿಮೆ ಆಗಿದ್ದರೆ ಮತ್ತೆ ಸೇರಿಸ್ಕೋಬೋದು. ಸರಿ, ಈಗ ಒಂದೊಂದು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಟ್ಬಿಡೋಣಂತೆ ಉಪ್ಪು ಹಾಕಿದ್ಮೇಲೆ. ಎಸ್ ನೋಡಿ, ಈಗ 100% ಬೆಂದಾಯಿತು. ಇದು ಕುಕ್ಕರಲ್ಲೇ ಇಡಬೇಕಂತ ಏನಿಲ್ಲ ನೋಡಿ, ಪಾತ್ರೆಯಲ್ಲೇ ಬೇಗನೆ ಬೇಯ್ತವೆ ಕಾಳುಗಳಾಗಲಿ ಸೊಪ್ಪಾಗಲಿ ಎಲ್ಲದನ್ನು. ಕುಕ್ಕರಲ್ಲಿ ಹಾಕಿ ಬೇಯಿಸಬಾರ್ದು, ಈ ಥರ ಬೇಯಿಸಿ ಮಾಡಿದ್ರೇ ಬಸ್ಸಾರು ಟೇಸ್ಟ್ ಬರೋದು. ಓಕೆ, ಇವಾಗ ಆಫ್ ಮಾಡ್ತಾ ಇದ್ದೀವಿ. ಸಾಕು, ಬೆಂದಿದೆ, ಆಫ್ ಮಾಡ್ತಾ ಇದ್ದೀನಿ ನೋಡಿ. ಎಸ್, ಅಷ್ಟೇ.
ಎಸ್ ನೋಡಿ, ನಾವು ಬೆಂದಿದ್ವಲ್ಲ ಆ ಕಾಳನ್ನು ಬಸ್ಕೊಂಡಿದ್ದೀವಿ. ಬಸ್ದಿರೋ ನೀರು ಕೆಳಗಡೆ ಪಾತ್ರೆಯಲ್ಲಿದೆ. ಈ ಥರ ಸ್ಟ್ರೈನ್ ಮಾಡ್ಕೊಂಡು ಇಟ್ಕೋಬೇಕು. ಎಸ್, ಕಾಳನ್ನೆಲ್ಲ ಬೇಯಿಸೋದಕ್ಕೆ ಇಟ್ಬಿಟ್ವಿ. ಈಗ ನೆಕ್ಸ್ಟ್ ಏನು, ಖಾರ ರುಬ್ಕೋಬೇಕು. ಅದಕ್ಕೆ ಏನೇನು ಬೇಕು ಬನ್ನಿ ತೋರಿಸ್ತೀನಿ. ಎಸ್, ಈಗ ರುಬ್ಕೊಳ್ಳೋದಕ್ಕೆ ಮೊದಲನೇದಾಗಿ ಕಾಯಿ ತುರಿ. ಇದನ್ನು ನಾನು ಹೆಚ್ಕೊಂಡು ಕಾಯನ್ನು ಒಂದ್ಸಲ ಫಸ್ಟಿಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದಕ್ಕೆ ನೋಡಿ ಇಷ್ಟು ಐಟಮ್ಸ್ ಬೇಕು. ಇಷ್ಟು ಇದು ಹುಣಸೆಹಣ್ಣು ತೊಳೆದಿಟ್ಕೊಂಡಿದ್ದೀನಿ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಜೀರಿಗೆ, ಒಣಮೆಣಸಿನ್ಕಾಯಿ ಬ್ಯಾಡಗಿ 4, ಗುಂಟ್ನೂರು 4 ತೊಗೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಇದ್ದರೆ ಸಾಕು, ಸ್ವಲ್ಪ ಕೊತ್ತಂಬರಿ. ಇದು ಕೊತ್ತಂಬರಿ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಓಕೆ, ಇಷ್ಟನ್ನು ನಾವು ಈಗ ರುಬ್ಕೋಬೇಕು. ಅದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಾಳು ಕೂಡ ಹಾಕ್ಕೋಬೇಕು ರುಬ್ಕೊಳ್ಳೋದಕ್ಕೆ. ಇದನ್ನು ಹಾಕಿದ್ರೇ ಫ್ಲೇವರ್ ಬರೋದು. ಕಾಳು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಬಿದ್ರೆ ಮುಗಿದೋಯ್ತು. ಎಸ್, ರುಬ್ಬಿದ್ದಾಯಿತು. ತುಂಬ ತರತರಿಯಾಗಿ ರುಬ್ಬಾರ್ದು, ತುಂಬ ಸಣ್ಣಕ್ಕೂ ರುಬ್ಬಾರ್ದು. ಈ ಇದರಲ್ಲಿ ರುಬ್ಬಿದ್ರೆ ಸಾಕು, ಇಷ್ಟಿದ್ರೆ ಸಾಕು ಮೀಡಿಯಮ್ ಆಗಿ. ಇದಕ್ಕೆ ಈಗ ನೀವು ಸೊಪ್ಪಿಂದು ಬಸ್ಸಾರು ಮಾಡೋದಾದರೆ ಹಸಿಮೆಣಸಿಕಾಯಿ ಹಾಕಿ. ನಾನು ಕಾಳು, ಮೊಳಕೆ ಹುರುಳಿ ಕಾಳು, ಈ ಥರ ಕಾಳುಗಳು ಇಂಥದ್ದೆಲ್ಲ ಮಾಡುವಾಗ ಒಣಮೆಣಸಿಕಾಯನ್ನು ಹಾಕಿ ಮಾಡಿದರೆ ಚೆನ್ನಾಗಾಗುತ್ತೆ. ಅದಕ್ಕೆ ಒಣಮೆಣಸಿಕಾಯಿ ಹಾಕಿದ್ದೀನಿ. ಸೊಪ್ಪಿಂದು ಉದ್ಕ ಮಾಡೋದಾದರೂ ಬಸ್ಸಾರು ಮಾಡೋದಾದರೂ ಸೇಮ್ ಪ್ರೊಸೀಜರು. ಆ ಸೊಪ್ಪಿಗೆ ನೀವು ಏನು ಮಾಡ್ಬೋದು, ಈಗ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಸಬಸಿಗೆ ಸೊಪ್ಪು ಇದೆಲ್ಲ ಇತ್ತು ಅಂದರೆ ಆ ಸೊಪ್ಪಿಗೆ ನೀವು ಮಸೂರ್ ದಾಲನ್ನು ಹಾಕ್ಬಿಟ್ರೆ ತುಂಬ ಫಾಸ್ಟಾಗಿ ಆಗುತ್ತೆ. ಎಸ್, ಫಸ್ಟ್ ಸೊಪ್ಪನ್ನು ಬೇಯಿಸೋಕಿಡಬೇಕು. ಆ ನಂತರ ಸೊಪ್ಪು ಒಂದು 70 to 80% ಬೆಂದಾದಮೇಲೆ ಮಸೂರ್ ದಾಲನ್ನು ತೊಳೆದು ಸ್ವಲ್ಪ ನೆನಾಕಿರಬೇಕು. ಅದನ್ನು ಅದಕ್ಕೆ ಹಾಕ್ಕೊಂಡು ಬೇಯಿಸ್ಕೊಂಡ್ಬಿಟ್ರೆ ಚೆನ್ನಾಗಾಗುತ್ತೆ. ಮಸೂರ್ ದಾಲ್ ಹಾಕ್ದಾಗ್ಲೇ ಉಪ್ಪು ಹಾಕ್ಬಿಡಿ, ಕರೆಕ್ಟಾಗಿ ಅದು ಬೆಂದು ಬಿಡುತ್ತೆ. ಬಸ್ಕೊಳ್ಳೋದು ಇದೇ ಥರ ಎಲ್ಲ ಏನೇನು ಐಟಮ್ ಹಾಕಿದೆ ಇದೇ ಐಟಮ್ ಹಾಕೋದು. ಒಣಮೆಣಸಿನ್ಕಾಯಿ ಬದಲು ಹಸಿಮೆಣಸಿನ್ಕಾಯಿ ಹಾಕ್ಬಿಟ್ಟು ಮಾಡ್ಕೊಳ್ಳೋದು, ಇಷ್ಟೇ ಸಿಂಪಲ್ಲು. ಓಕೆ, ಇದಾಯಿತು. ಈಗ ಸ್ವಲ್ಪ ಒಗ್ಗರಣೆ ಕೊಡೋಣ ಅಂಥೇಳಿ ಇಷ್ಟು ಐಟಮ್ ಇಟ್ಕೊಂಡಿದ್ದೀವಿ. ಒಂದೇ ಒಂದು ಒಣಮೆಣಸಿನ್ಕಾಯಿ, ಒಂದು ಸ್ವಲ್ಪ ನೀರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು, ಇದಿಷ್ಟನ್ನು ಒಗ್ಗರಣೆ ಹಾಕಿ ಅದಕ್ಕೆ ಈ ಖಾರನ ಹಾಕಿ ಕಟ್ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಮುಗಿದೋಗುತ್ತೆ. ಬನ್ನಿ ಒಗ್ಗರಣೆ ಹಾಕೋಣ. ಈಗ ಒಗ್ಗರಣೆಗೆ ಇದಕ್ಕೆ ಎಣ್ಣೆ ಜಾಸ್ತಿ ಹಾಕೋದು ಬೇಡ, ಇಷ್ಟು ಹಾಕಿದರೆ ಸಾಕು. ಎಸ್, ಈಗ ಸ್ವಲ್ಪ ಸಾಸಿವೆ, ಜೀರಿಗೆ ರುಬ್ಬಕ್ಕೆ ಹಾಕಿದ್ದೀವಲ್ಲ ಹಂಗಾಗಿ ಒಂದು ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಹಾಕ್ಬಿಟ್ವಿ. ಎಲ್ಲ ಐಟಮ್ಸು ಒಗ್ಗರಣೆ ಒಂದ್ಸಲಿ ಹಿಂಗೆ ಅಲ್ಲಾಡ್ಬಿಡೋದು ಹಿಂಗೆ ಅಷ್ಟೇ. ಎಸ್, ಇಷ್ಟೇ ಒಗ್ಗರಣೆ. ಈಗ ಇದನ್ನು ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ಬೇಕು. ಈಗ ನೋಡಿ, ಸ್ವಲ್ಪ ನೀರುಳ್ಳಿ ಚೂರು ಟ್ರಾನ್ಸ್ಪರೆಂಟ್ ಆಗೋವರೆಗೂ ಫ್ರೈ ಮಾಡ್ಕೊಂಡ್ರೆ ಸಾಕು. ಫ್ರೈ ಮಾಡಿಕೊಂಡು ಸ್ಟವನ್ನು ಆಫ್ ಮಾಡಿದ ಮೇಲೆ ನಾವು ಖಾರವನ್ನು ಕಟ್ಟನ್ನು ಹಾಕಬೇಕು, ಮಿಕ್ಸ್ ಮಾಡಬೇಕು. ಓಕೆ, ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ.
ಎಸ್ ನೋಡಿ, ಇಳಿಸ್ಕೊಂಡಿದ್ದೀವಿ. ಈಗ ರುಬ್ಬಿರೋ ಖಾರವನ್ನು ಇದಕ್ಕೆ ಹಾಕೋದು. ಬ್ಯಾಕ್ಗ್ರೌಂಡಲ್ಲಿ ನನ್ನ ಮಗಳದು ವಾಯ್ಸ್ ಕೇಳಿಸ್ತಾನೆ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ನಾನು ಎಷ್ಟು ಸೈಲೆಂಟಾಗಿರು ಅಂತ ಹೇಳ್ತೀನೋ ಅವಳು ಅಷ್ಟು ಜೋರಾಗಿ ಮಾತಾಡ್ತಾನೆ ಇರಬೇಕು. ಅವಳಿಗೆ ಹಂಗಾದ್ರೆ ಸಮಾಧಾನ. ಉರ್ಸೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅವಳಿಗೆ. ನೋಡಿ, ಈಗ ಜಾರ್ಗೂ ನೀರು ಹಾಕ್ಕೊಂಡು ಇದನ್ನೆಲ್ಲ ತೊಳ್ಕೊಂಡು ಹಾಕ್ಕೊಂಡ್ಬಿಡ್ತೀನಿ. ಸ್ವಲ್ಪ ನೀರು ಕಡಿಮೆ ಹಾಕ್ಕೊಂಡು ತೊಳ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಕಟ್ಟಿಂದು ನೀರನ್ನು ಹಾಕ್ತೀವಲ್ವ, ಆವಾಗ ತೆಳ್ಳಗಾಗಬಹುದು. ಇಲ್ಲ ನೀವು ಇದಕ್ಕೆ ಕಟ್ಟಿಂದು ನೀರನ್ನು ಹಾಕ್ಕೊಂಡು ಎಲ್ಲ ತೊಳೆದು ಹಾಕೊಂಡ್ರೂ ನಡೆಯುತ್ತೆ. ಎಸ್, ಜಾರನ್ನು ತೊಳೆದಿರೋ ನೀರನ್ನು ಇದಕ್ಕೆ ಹಾಕಿದ್ದೀನಿ. ಈಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಕಟ್ಟನ್ನು ಹಾಕ್ತಾ ಇದ್ದೀನಿ. ಓಕೆ ನೋಡಿ, ಕಟ್ಟನ್ನು ಹಾಕಿ ಚೆಂದ ಮಿಕ್ಸ್ ಮಾಡಿಬಿಡೋದು, ಖಾರ ಎಲ್ಲ ಇದಕ್ಕೆ ಹೊಂದ್ಕೊಳ್ಳೋ ಥರ. ಅಕಸ್ಮಾತು ಇದು ಗಟ್ಟಿ ಆಯಿತು ಅಂತ ಅನಿಸಿದರೆ ಸಾಂಬಾರು, ಇನ್ನೂ ಸ್ವಲ್ಪ ಬೇರೆ ನೀರನ್ನು ಕೂಡ ಹಾಕೋಬೋದು ನೀವು. ಓಕೆ, ಈಗ ಉಪ್ಪು ಖಾರ ಟೇಸ್ಟ್ ನೋಡಿ. ಉಪ್ಪು ಕಡಿಮೆ ಆಗಿದ್ದರೆ ಉಪ್ಪನ್ನು ಹಾಕಿ, ಖಾರ ಅಂತೂ ಕಡಿಮೆ ಆಗಿರಲ್ಲ. ಅಕಸ್ಮಾತ್ ಕಡಿಮೆ ಆಗಿದ್ದರೂ ಬೇರೆ ಏನು ಮಾಡೋಕ್ಕೆ ಹೋಗ್ಬೇಡ್ರಿ ಆಲ್ಟ್ರೇಷನ್ನು. ಉಪ್ಪು ಕಡಿಮೆ ಆಗಿದ್ದರೆ ಮಾತ್ರ ಉಪ್ಪನ್ನು ಹಾಕಿ. ಹುಳಿ ಕಡಿಮೆ ಆಗಿತ್ತಂದರೆ ಹುಣಸೆ ರಸನ ಸ್ವಲ್ಪ ಹಾಕ್ಬೋದು ಈ ಸ್ಟೇಜಲ್ಲಿ ಕೂಡ. ಈಗ ನಾನು ಇದನ್ನು ಬಿಸಿ ಮಾಡೋದಿಲ್ಲ, ಇದನ್ನು ಹಾಗೆ ಒಂದು ಸರಿ ಊಟ ಮಾಡಿ ಆ ನಂತರ ಚೆನ್ನಾಗಿ ಕುದಿಸಿ ಇಡ್ತೀವಿ ನಾವು. ಹಸಿ ಖಾರದ್ದು ಊಟ ಮಾಡಿದರೆ ಸಖತ್ ಟೇಸ್ಟಾಗಿರುತ್ತೆ, ಹಾಗಾಗಿ. ಓಕೆ, ಇದು ಮುಗೀತು ನಮ್ಮ ಸಾಂಬಾರು. ಈಗ ಕಾಳಿಗೆ ಒಗ್ಗರಣೆ ಹಾಕೋದನ್ನು ತೋರಿಸ್ತೇನೆ, ಬನ್ನಿ. ಇವಾಗ ಕಾಳಿಗೆ ಒಗ್ಗರಣೆ ಹಾಕೋದಕ್ಕೆ ನೋಡಿ, ಈರುಳ್ಳಿ, ಕರಿಬೇವು, ಇದು ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕೋದು, ಒಣಮೆಣಸಿನ್ಕಾಯಿ ಒಂದೆರಡು, ಒಂದು ಮೂರು ತೊಗೊಂಡಿದ್ದೀನಿ. ಓಕೆ, ಇಷ್ಟನ್ನು ಒಗ್ಗರಣೆ ಹಾಕೋದಷ್ಟೇ. ಒಲೆ ಮೇಲೆ ಒಂದು ಬಾಣಲಿಯನ್ನು ಇಟ್ಟಿದ್ದೀವಿ. ಈಗ ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ, ಜಾಸ್ತಿ ಎಣ್ಣೆ ಯೂಸ್ ಮಾಡಲ್ಲ ನಾನು, ಹಂಗಾಗಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸಾಸಿವೆ, ನೆಕ್ಸ್ಟು ಸ್ವಲ್ಪ ಜೀರಿಗೆ, ಆನಂತರ ನೀರುಳ್ಳಿ, ಕರಿಬೇವು, ಒಣಮೆಣಸಿನಕಾಯಿ ಇಷ್ಟನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ನೋಡ್ಕೊಂಡು ಲೈಟಾಗಿ ಹಾಕಿ, ಯಾಕಂದರೆ ಕಾಳಿಗೆ ಬೇಯಿಸ್ಬೇಕಾದ್ರೆ ನಾವು ಉಪ್ಪನ್ನು ಹಾಕಿದ್ದೀವಿ. ಹಾಗಾಗಿ ಈಗ ಇದನ್ನೆಲ್ಲ ಒಂದ್ಸರಿ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಬೇಕು. ನೋಡಿ, ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡಿ ನೀರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಾಗ ನಾವು ಬೇಯಿಸಿಟ್ಕೊಂಡಿರೋ ಕಾಳಿದಾವಲ್ಲ ಅದನ್ನು ಹಾಕ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಿಬಿಟ್ರೆ ಆಗೋಯ್ತು. ಲಾಸ್ಟಿಗೆ ಕೊತ್ತಂಬರಿ ಹಾಕ್ಬಿಡೋದು. ಎಸ್ ನೋಡಿ, ಎಲ್ಲ ನೀರುಳ್ಳಿ ಟ್ರಾನ್ಸ್ಪರೆಂಟ್ ಆಗಿದೆ. ಈಗ ಈ ಕಾಳನ್ನು ಹಾಕ್ತಾ ಇದ್ದೀನಿ ನಾನು. ಎಸ್, ಇವಾಗ ಚೆಂದ ಮಿಕ್ಸ್ ಮಾಡಬೇಕು. ನಾವು ಚಿತ್ರದುರ್ಗದವರು, ನಮ್ಮ ಸೈಡು ಉದ್ಕ ಮುದ್ದೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಎಲ್ರಿಗೂ. ನಾವು ಉದ್ಕ ಮುದ್ದೆ ಅಂತಲೇ ಅನ್ನೋದು, ಉದ್ಕ ಅಂತಾನೆ, ಉದ್ಕ ಅಂತಲೂ ಕರೀತಾರೆ, ಬಸ್ಸಾರು ಅಂತಲೂ ಕರೀತಾರೆ. ನಾನು ಬೆಂಗಳೂರಲ್ಲಿ ಕೇಳ್ದಂಗೆ ಎಲ್ಲರೂ ಬಸ್ಸಾರು ಅಂತಲೇ ಕರೆಯೋದು. ಈಗ ಇದಕ್ಕೆ ಸ್ವಲ್ಪ ತೆಂಗಿನ ತುರಿ, ಆನಂತರ ಕೊತ್ತಂಬರಿಯನ್ನು ಹಾಕ್ಬಿಟ್ರೆ ಮುಗ್ದೋಗ್ಬಿಡುತ್ತೆ. ಎಸ್ ನೋಡಿ, ಕಾಯಿ ತುರಿಯನ್ನು ಹಾಕ್ತಾ ಇದ್ದೀನಿ. ಕಾಯಿ ತುರಿ ಹಾಕಿದ್ಮೇಲೆ ಒಂದು ಸ್ವಲ್ಪ ಬಿಸಿ ಮಾಡಬೇಕು ಮಿಕ್ಸ್ ಮಾಡಿದ್ಮೇಲೆ. ಓಕೆ, ತೆಂಗಿನಕಾಯಿ ಜಾಸ್ತಿ ಹಾಕಿದರೆ ಟೇಸ್ಟ್ ಇನ್ನೂ ಸೂಪರಾಗಿ ಬರುತ್ತೆ. ನಾನು ಇನ್ನೂ ಸ್ವಲ್ಪ ಹಾಕ್ತೀನಿ, ನಿಮಗೆ ತೋರಿಸಿದ್ನಲ್ಲ, ಅದಾದಮೇಲೆ ಇನ್ನೂ ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ, ಕಡಿಮೆ ಅನ್ನಿಸ್ತು ಅದಕ್ಕೆ. ಜಾಸ್ತಿ ಕಾಯಿ ತುರಿ ಹಾಕಿದ್ರೆ ಚಂದ. ಈಗ ಲಾಸ್ಟಿಗೆ ಕೊತ್ತಂಬರಿಯನ್ನು ಹಾಕುತ್ತಿದ್ದೇವೆ. ಎಸ್, ಕೊತ್ತಂಬರಿ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಇಳಿಸ್ಬಿಟ್ರೆ ನಮ್ಮ ಕಾಳು ರೆಡಿ. ಈಗ ಮುದ್ದೆಗೆ ಇಟ್ಟಿದ್ದೀವಿ.
ಮುದ್ದೆ, ಸಾರು, ಕಾಳು ಮೂರನ್ನು ನಿಮಗೆ ತೋರಿಸುವೆ. ಎಸ್, ನಮ್ಮದು ಉದ್ಕ, ಮುದ್ದೆ, ಕಾಳು ಎಲ್ಲ ರೆಡಿ ಆಯಿತು. ಮುದ್ದೆ ಸೂಪರಾಗಿದೆ. ಜೋಳದ ಮುದ್ದೆ ಮಾಡ್ಕೊಂಡಿದ್ದೀವಿ ನಾವು. ರಾಗಿ ಮುದ್ದೆನೂ ಚೆನ್ನಾಗಿ ಸೂಟ್ ಆಗುತ್ತೆ. ಸಾಂಬಾರು ಹಾಕ್ಕೊಳ್ತಾ ಇದ್ದೀವಿ. ನೆಕ್ಸ್ಟು ಕಾಳನ್ನು ಹಾಕೊಳ್ಳೋಣ. ಎಸ್, ಕಾಳನ್ನು ನಾನು ಇದೇ ತಟ್ಟೆಯಲ್ಲಿ ಸೈಡಿಗೆ ಹಾಕೊತಿದ್ದೀನಿ. ಈ ಥರ ಹಾಕೊಂಡು ತಿಂದ್ರೇ ಮಜಾ ಕಾಳು. ಅದಕ್ಕೆ ನಾವು ಇದರಲ್ಲೇ ಸೈಡಿಗೆ ಹಾಕೊತಾ ಇದ್ದೀವಿ. ಎಸ್, ಹಾಕ್ಕೊಂಡಿದ್ದೇವೆ. ಟೇಸ್ಟ್ ಮಾಡಿ ಹೇಳ್ಬಿಡುವೆ. ಫಸ್ಟು ಸಾಂಬಾರಲ್ಲಿ ಕೈ ಎತ್ಕೊಂಡು ಹೀಗೆ ಮುದ್ದೆ ಮುರ್ಕೊಂಡು ಇದರಲ್ಲಿ ಅದ್ಕೊಂಡು.
ಬೆಣ್ಣೆ ತಗೊಂಬಂದಿ. ಇನ್ನೊಂದು ಬೆಣ್ಣೆ ತಗೊಂಬಂದಿ ನೋಡಿ.
ವಾವ್, ಜಸ್ಟ್ ವಾವ್, ಸೂಪರಾಗಿದೆ. ಕಾಳು ಟೇಸ್ಟ್ ನೋಡೋಣ. ಕಾಳು. ಹ್ಞೂ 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 ಹ್ಞೂ
ಬೆಣ್ಣೆ ತಗೊಂಬಂದಿ.
ಗುಂಡು ಬಡವರ ಮನೆ ಊಟ ರುಚಿಯಮ್ಮಿ ಸಾಂಗ್ ಹೇಳ್ತಿದ್ದಾಳೆ. ಎಸ್, ಮತ್ತೊಮ್ಮೆ ಟೇಸ್ಟು. ಈ ಸಾಂಬಾರಿಗೆ ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಕೊಂಡು ತಿಂದರೆ ಇನ್ನೂ ಮಜಾ ಬೇರೆಯೇ ಇರುತ್ತೆ. ನಿಜವಾಗ್ಲೂ ಸೂಪರು ಕಾಳು. ಫ್ಯಾಂಟಾಸ್ಟಿಕ್. ಆ್ಯಕ್ಚುಲಿ ಸಂಡೇ ನಾವು ಬೆಳಗ್ಗೆಗೆ ಬ್ರೇಕ್ಫಾಸ್ಟಿಗೆ ಇದನ್ನು ಮಾಡ್ಕೊಂಬಿಟ್ಟಿದ್ದೀವಿ. ಸೂಪರಾಗಿರುತ್ತೆ ಅಂತೇಳಿ. ನಿಜವಾಗ್ಲೂ ಚೆನ್ನಾಗಿದೆ. ಹಳ್ಳಿ ಸೈಡು ಮಾಡ್ತಾರಲ್ವ ಬೆಳಗ್ಗೆ ಮುದ್ದೆ, ಸಾರು, ಅನ್ನ ಸಖತ್ತಾಗಿರುತ್ತೆ, ಹೆಲ್ತಿಗೆ ಒಳ್ಳೆಯದು. ನಾವೇ ಸಿಟಿಯವರು ಆಫೀಸ್ಗೆ ಹೋಗೋದು, ಅದು ಇದು ಸ್ಕೂಲು ಮಕ್ಕಳದು ಅಂತೇಳಿ ತಿಂಡಿಗಳು ಮಾಡ್ತಾಯಿರ್ತೀವಿ. ಬಟ್ ನಿಜವಾಗ್ಲೂ ಈ ಊಟನೇ ಚಂದ, ಸಖತ್ತಾಗಿದೆ. ನೋಡಿದ್ರಲ್ಲ ಇವತ್ತಿನ ರೆಸಿಪಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವು ಟ್ರೈ ಮಾಡಿ ಆನಂತರ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಾಗಿತ್ತು ಸಾಂಬಾರು ಅಂತ ಹೇಳಿ. ಇದಕ್ಕೆ ಹುಣಸೆಹಣ್ಣೆ ಹಾಕಬೇಕು. ಕೆಲವೊಂದು ಸಾಂಬಾರಿಗೆ ಕೆಲವೊಂದು ಐಟಮ್ ಹಾಕಿದ್ರೇ ಅದು ಟೇಸ್ಟ್ ಚೇಂಜ್ ಆಗೋದು. ಟೊಮೆಟೊ ಎಲ್ಲ ಹಾಕಬಾರ್ದು, ಹುಣಸೆಹಣ್ಣು ಹಾಕಿದ್ರೇ ಟೇಸ್ಟ್ ಚೆನ್ನಾಗಿ ಬರೋದು. ಎಸ್, ಇದನ್ನು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿಯಪ್ಪ. ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಇದೇ ಥರ ಹೆಚ್ಚಿನ ವೀಡಿಯೋಸನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೂಪರಾಗಿರೋ ರೆಸಿಪೀಸ್ನ ತೋರಿಸ್ತಾ ಇರ್ತೀವಿ. ಆಲ್ರೆಡಿ ತೋರಿಸಿದ್ದು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ರೆಸಿಪೀಸನ್ನು. ಚಾನಲನ್ನು ವಿಸಿಟ್ ಮಾಡಿ ನೋಡಿ. ನಮ್ಮ thanumanu29 ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thank you everyone, bye.